ಖಂಡಿತವಾಗ್ಲೂ ನಮ್ಮಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ, ದುಡ್ಡಿಗೇನು ಕೊರತೆ ಇಲ್ಲ. ಸುಮ್ಮನೆ ಅವರು ಇವರು ಹೇಳ್ಕೊಬೋದು. ಇವತ್ತು ಇಷ್ಟು ವರ್ಷಗಳಿಂದ 15-20 ವರ್ಷಗಳಿಂದ ಆಗದೆ ಇರೋದು ಟೌನಲ್ಲಿ ಯಾಕೆ ರೋಡ್ಗಳಾಗ್ತಾ ಇದ್ದಾವೆ? ಯಾಕೆ ದುಡ್ಡಿಲ್ವಾ? ದುಡ್ಡಿದ್ದರೆ ಹೆಂಗಾಗ್ತೈತೆ?
ಸಂಬಳ ಕೊಡೋಕೆ ದುಡ್ಡಿಲ್ಲ ಅಂತಾರೆ.
ಹಾಂ, ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ದುಡ್ಡು ಜಾಸ್ತಿ ಇದೆಯಾ? ದುಡ್ಡು ಜಾಸ್ತಿ ಇರೋದ್ರಿಂದನೇ ನಮ್ಗೆ ರಿಂಗ್ ರೋಡ್ಗೆ 100 ಕೋಟಿ ಕೊಟ್ಟವ್ರೆ, PWD ರೋಡ್ಗೆ 50 ಕೋಟಿ ಕೊಟ್ಟವ್ರೆ, ಆಗಿ ನಮಗೆ 300 ಕೋಟಿ ದುಡ್ಡು ಕೊಟ್ಟವ್ರೆ. ಈ ರೋಡ್ಗಳಿಗೆ ಸಂಬಂಧಪಟ್ಟಂಗೆ ರಿಂಗ್ ರೋಡ್ ಎಲ್ಲ ಸೇರಿಕೊಂಡ್ರೆ ಏನು ದುಡ್ಡಿಲ್ದೇ 300 ಕೋಟಿ ಕೊಡೋಕ್ಕಾಗುತ್ತಾ? ಸಲ ನಾವು ಎಲೆಕ್ಷನ್ಗೆ ಬಂದಾಗ ಏನು ಹೇಳಿದ್ವಿ? ಮೈಕ್ ಎತ್ಕೊಂಡು 5 ಗ್ಯಾರಂಟಿಗಳು ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಒಂದು ಮಹಿಳೆಗೆ ಒಂದು ಮನೆ ಯಜಮಾನ ಮನೆಗೆ 2000 ರೂಪಾಯಿ ಕೊಡ್ತೀವಿ, ಬಸ್ಸು ಫ್ರೀ ಕೊಡ್ತೀವಿ, ಅಕ್ಕಿ 5 kg extra ಕೊಡ್ತೀವಿ, ಟೋಟಲಾಗಿ 10 kg ಅಕ್ಕಿ ಕೊಡ್ತೀವಿ, ಅದು ಬಿಟ್ಟು ಯುವನಿಧಿ ಕೊಡ್ತೀವಿ, ಓದಿರುವಂಥ ಹುಡುಗರಿಗೆ ನಾವು 1500 3000 ಕೊಡ್ತೀವಿ ಅಂತ ಹೇಳಿದ್ವಿ. ಎಲ್ಲ ಕಾರ್ಯಕ್ರಮಗಳು ಮಾಡಿದ್ದೀವಿ ಇಲ್ವಪ್ಪ? ನಾವು ಕಾರ್ಯಕರ್ತರ ಸಭೆ ಮಾಡಿಲ್ಲ, ಲೀಡರ್ ಸಭೆ ಮಾಡ್ತಾಯಿದ್ದೀವಿ. ಲೀಡರ್ ಸಭೆ ಏನಂದರೆ, ಇವಾಗ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಪಾರ್ಲಿಮೆಂಟ್ ಚುನಾವಣೆಗೆ ವೋಟ್ ಕೇಳೋಕ್ಕೋಸ್ಕರ ಮೊನ್ನೆನೇ ಪಂಚಾಯತಿ ವೈಸು ಎಲ್ಲ 2-3 ಪಂಚಾಯತಿ ಒಂದು ಜಾಗದಲ್ಲಿ ಸೇರಿಸಿ ಮಾಡಿದ್ವಿ, ತಾವೆಲ್ಲರೂ ಬಂದಿದ್ರಿ, ಸಂತೋಷ. ಈಗ ಪಂಚಾಯತಿ ಹೆಡ್ ಕ್ವಾರ್ಟರ್ ವೈಸು ನಾವು ಮಾತಾಡಬೇಕು ಅಂತ ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ಏನಂದರೆ ವೋಟ್ ಹಾಕಿ ಇದನ್ನು 10 ಸಲ ನಮಸ್ಕಾರಗಳು ಹೇಳಿದ್ದೀನಿ, ನಿಮ್ಮ ಆಶೀರ್ವಾದದಿಂದ MLA ಆಗಿದ್ದೀವಿ ಅಂತ ಹೇಳಿದ್ದೀವಿ. ನೀವೆಲ್ಲರೂ ಸಹಕಾರದಿಂದ ಕಾಂಗ್ರೆಸ್ ಪಕ್ಷ ಇಲ್ಲದೇ ಇರುವಂಥ ಜಾಗದಲ್ಲಿ ನೀವನ್ನ ಉತ್ಪತ್ತಿಯನ್ನು ಮಾಡಿ, ಕಾಂಗ್ರೆಸ್ ಪಕ್ಷ ಮೊದಲು ಇದ್ದಿದ್ದನ್ನು ತಿರ್ಗಾ ಇಲ್ಲದೆ ಮಾಡಿ ತಿರ್ಗಾ ಅದನ್ನು ತೊಗೊಂಡು ಬಂದಿದ್ದೀರ ಆಚೆಗೆ. ನೀವು ಇರೋದನ್ನು ಇಲ್ಲದೆ ಮಾಡಿ ಆಮೇಲೆ ತಿರ್ಗಾ ಅದನ್ನು ವಾಪಸ್ ತಂದಿದ್ದೀರ. ಮೊದಲು ಸ್ಟಾರ್ಟಿಂಗಲ್ಲಿ ಏನಿತ್ತು ಅಲ್ಲಿವರೆಗೂ ತೊಗೊಂಡು ಬಂದಿದ್ದೀರಾ. ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು MLA ಆಗಿದ್ದೀವಿ. ದೇವರಾಣೆಗೂ ಪ್ರಮಾಣವಾಗಿ ಹೇಳ್ತೀವಿ, ನಾವು ನಿಯತ್ತಾಗಿ ನ್ಯಾಯವಾಗಿ ನೇರವಾಗಿ ಕೆಲಸ ಮಾಡ್ತೀವಿ. ಗ್ರಾಮಗಳಲ್ಲಿ ರೋಡ್ಗಳಾಗ್ಬೋದು, ಮನೆಗಳಾಗ್ಬೋದು, ಜನಗಳಿಗಾಗ್ಬೋದು, ಯಾವುದೇ ಆಗ್ಬೋದು ಕೆಲಸಗಳು ಮಾಡ್ತೀವಿ. ಆಮೇಲೆ ನಾವು ಊರುಗಳಾಗಿ ಬಂದಾಗ ಏನು ಮಾತುಗಳು ಕೊಟ್ಟಿರ್ತೀವೋ ಆ ಮಾತು ಸ್ವಲ್ಪ ದಿವಸ ಲೇಟ್ ಆದ್ರೂ ಖಂಡಿತವಾಗ್ಲೂ ದೇವಸ್ಥಾನ ಇಂಥದನ್ನು ನಾವು 100% ಆಗಿ ಏನೇ ಇಲ್ಲದೆ ಇದ್ರೂ ದೇವಸ್ಥಾನಗಳು ಅಲ್ಲಿ ಕಟ್ಟೆ ರಚೆಗಳಂತೂ ನಾನು ಮಾಡೋದು ನಾನು ಮೊದಲಿಂದ ನನ್ನ ಹ್ಯಾಬಿಟ್ ಅದು. ಹೆಚ್ಚು ಕಮ್ಮಿ 800 ದೇವಸ್ಥಾನಗಳಿಗೂ ಕಟ್ಟಿರೋನು ನಾನು, 800 ದೇವಸ್ಥಾನಗಳು ಕಟ್ಟಿ ಮಾಡಿರುವಂಥವ್ನು ಹ್ಯಾಬಿಟ್ ಇದೆ ನಮಗೆ. ಖಂಡಿತವಾಗ್ಲೂ ನೀವು ಹೇಳಿದ ಪ್ರಕಾರವಾಗಿ ಖಂಡಿತವಾಗ್ಲೂ ನಾವು ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ, ಅದರಲ್ಲೇನು ಡೌಟೇನಿಲ್ಲ, ಮಾಡ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ, ರೋಡ್ ವಿಚಾರದಲ್ಲಿ ಹೇಳಿದ್ರಿ, ಇವಾಗ ಈ ರೋಡ್ ಮೊದಲು ಒಂದು ಸ್ವಲ್ಪ 2 ಕಿಲೋಮೀಟ್ರ್ ಹಾಕಿದ್ರು, ಆಮೇಲೆ ಒಂದು 2 ಕಿಲೋಮೀಟ್ರ್ ಹಾಕಿದ್ರು, ಹಂಗೆ ಇದೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಮ್ಮಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ, ದುಡ್ಡಿಗೇನು ಕೊರತೆ ಇಲ್ಲ. ಸುಮ್ಮನೆ ಅವರು ಇವರು ಹೇಳ್ಕೊಬೋದು. ಇವತ್ತು ಇಷ್ಟು ವರ್ಷಗಳಿಂದ 15-20 ವರ್ಷಗಳಿಂದ ಆಗದೆ ಇರೋದು ಟೌನಲ್ಲಿ ಯಾಕೆ ರೋಡ್ಗಳಾಗ್ತಾ ಇದ್ದಾವೆ? ಯಾಕೆ ದುಡ್ಡಿಲ್ವಾ? ದುಡ್ಡಿದ್ದರೆ ಹೆಂಗಾಗ್ತೈತೆ?
ಸಂಬಳ ಕೊಡೋಕೆ ದುಡ್ಡಿಲ್ಲ ಅಂತಾರೆ.
ಹಾಂ, ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ದುಡ್ಡು ಜಾಸ್ತಿ ಇದೆಯಾ? ದುಡ್ಡು ಜಾಸ್ತಿ ಇರೋದ್ರಿಂದನೇ ನಮ್ಗೆ ರಿಂಗ್ ರೋಡ್ಗೆ 100 ಕೋಟಿ ಕೊಟ್ಟವ್ರೆ, PWD ರೋಡ್ಗೆ 50 ಕೋಟಿ ಕೊಟ್ಟವ್ರೆ. RDPR road ಅಂದರೆ, RDPR road ಅಂದರೆ ಗೊತ್ತಲ್ಲ, ಗ್ರಾಮ ಪಂಚಾಯತಿ, ವೆಟರ್ನರಿ ಹಾಸ್ಪಿಟ್ಲು, ಗ್ರಾಮ ಪಂಚಾಯತಿ, ಆಮೇಲೆ ಹಾಸ್ಪಿಟ್ಲ್ ಇರುವಂಥ ಜಾಗಕ್ಕೆ ಕನೆಕ್ಟಿವಿಟಿ ರೋಡ್ಸ್, ಅದೇ RDPR road ಅನ್ನೋದು. Village to panchayat, village to veterinary hospital, village to ಹಾಸ್ಪಿಟ್ಲ್ಗೆ ಕನೆಕ್ಟಿವಿಟಿ ಮಾಡೋ ರೋಡಕ್ಕೆ 25 ಕೋಟಿ ಕೊಟ್ಟವ್ರೆ. ಅದು ಬಿಟ್ಟು ಟೋಟಲ್ ಆಗಿ ನಮಗೆ 300 ಕೋಟಿ ದುಡ್ಡು ಕೊಟ್ಟವ್ರೆ. ಈ ರೋಡ್ಗಳಿಗೆ ಸಂಬಂಧಪಟ್ಟಂಗೆ ರಿಂಗ್ ರೋಡ್ ಎಲ್ಲ ಸೇರಿಕೊಂಡ್ರೆ ಏನು ದುಡ್ಡಿಲ್ದೇ 300 ಕೋಟಿ ಕೊಡೋಕ್ಕಾಗುತ್ತಾ?
ಇದೆಲ್ಲ ಜನ ಹೇಳೋದು ಸಂಬಳ ಕೊಡಕ್ ದುಡ್ಡಿಲ್ದ್ರ
ಬಂಗಾರಪೇಟೆಗೆ ಬಂಗಾರಪೇಟೆದಲ್ಲಿ 250 ಕೋಟಿ ಕೊಟ್ಟವ್ರೆ 10 ತಿಂಗಳಿಗೆ. ಅಂದರೆ ಎಕ್ಸ್ಟ್ರಾ ಇದು ಮಾಮೂಲಿ ಬರೋದು ಬಿಟ್ಬಿಟ್ಟು ನಾವು ಎಕ್ಸ್ಟ್ರಾ ತೊಗೊಂಡಿರೋ ದುಡ್ಡಿದೆಲ್ಲ ಎಕ್ಸ್ಟ್ರಾ. ಇವಾಗ ಮಾಮೂಲಿ ನಮ್ಮ ಕೋಟ ಅಂತಿರುತ್ತೆ, ಆ ಕೋಟ ಬಂದ್ಬಿಡ್ತದೆ, ಅದು ಬಿಟ್ಟು ಎಕ್ಸ್ಟ್ರಾ ಬರೋ ದುಡ್ಡಿದು ಯಾರಿಗೆ ಸಂಬಳ ಕೊಟ್ಟಿಲ್ಲ.
ನಿಮ್ಮ MLA ಕೊಟ್ಟ ಅಲ್ದ.
ಆ ಥರ ಮಾಡಿದ್ದೀವಿ. ಆದ್ದರಿಂದ ನಿಮ್ಮೆಲ್ಲರೂ ನಾನು ಕೇಳ್ಕೊಳ್ಳೋದಿಷ್ಟೇ, ಹೋದ್ಸಲಿ ನಮಗೇನು ಓಟ್ ಬಂದಿದೆಯೋ ಇವತ್ತು, ಆವಾಗ ನಮಗೆ 3 ಜನ ಫೈಟ್ ಇತ್ತು, ಇವತ್ತು ತ್ರಿಕೋನ ಸ್ಪರ್ಧೆ ಇತ್ತು. ಅವತ್ತು 3 ಜನಗಳು ಫೈಟ್ ಇತ್ತು ನಮ್ಮದು, 3 ಜನನೂ ಹಂಚ್ಕೊಂಡಿವಿ. ದಯವಿಟ್ಟು ಆಯಾ ಗ್ರಾಮಗಳಲ್ಲಿ ನಾವು ಕೊಟ್ಟಿರುವಂಥ ಗ್ಯಾರಂಟಿಗಳು, ಹೋದ್ಸಲ ನಾವು ಎಲೆಕ್ಷನ್ಗೆ ಬಂದಾಗ ಏನು ಹೇಳಿದ್ವಿ, ಮೈಕ್ ಎತ್ಕೊಂಡು 5 ಗ್ಯಾರಂಟಿಗಳು ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಒಂದು ಮಹಿಳೆಗೆ ಒಂದು ಮನೆ ಯಜಮಾನ ಮನೆಗೆ 2000 ರೂಪಾಯಿ ಕೊಡ್ತೀವಿ, ಬಸ್ಸು ಫ್ರೀ ಕೊಡ್ತೀವಿ, ಅಕ್ಕಿ 5 kg extra ಕೊಡ್ತೀವಿ, ಟೋಟಲಾಗಿ 10 kg ಅಕ್ಕಿ ಕೊಡ್ತೀವಿ, ಅದು ಬಿಟ್ಟು ಯುವನಿಧಿ ಕೊಡ್ತೀವಿ, ಓದಿರುವಂಥ ಹುಡುಗರಿಗೆ ನಾವು 1500 3000 ಕೊಡ್ತೀವಿ ಅಂತ ಹೇಳಿದ್ವಿ. ಎಲ್ಲ ಕಾರ್ಯಕ್ರಮಗಳು ಮಾಡಿದ್ದೀವಿ ಇಲ್ವಪ್ಪ?